Hi everyone, welcome back, welcome to Advaith vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನಿನ್ನೆ ಬೆಟ್ಟದಿಂದ ಮನೆಗೆ ಬಂದ್ವಿ. ಬರೋಷ್ಟರಲ್ಲಿ ಸಂಜೆ 6 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಅಲ್ಲಿಂದ ಬಂದಮೇಲೆ ನಾನು ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ. ಸೊ ಬೆಳಗ್ಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಎಲ್ಲ ಆದ್ವಿ. ಸೊ ಅಲ್ಲಿಂದ ಬಂದಮೇಲೆ ಸ್ವಲ್ಪ ಬಾಡಿ ಎಲ್ಲ ಪೇಯ್ನ್ ಇತ್ತು, ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದೆಲ್ಲ. ಸೊ ಹಾಗಾಗಿ ಎಲ್ಲ ಫ್ರೆಶ್ ಅಪ್ ಆಗಿ, ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ, ಸೊ ನಮ್ಮಮ್ಮ ಕಾಫಿ ಮಾಡಿಕೊಟ್ರು. ಕಾಫಿ ಮಾಡ್ಕೊಂಡು ಕುಡಿದ್ವಿ. ನಮ್ಮಮ್ಮ ಕೊಟ್ಟರು, ಕುಡ್ಕೊಂಡು ಕೂತಿದ್ದೆ. ಅಷ್ಟರಲ್ಲಿ ಅದ್ವಿಗೂ ಕೂಡ ಫ್ರೆಶ್ ಅಪ್ ಮಾಡಿಸ್ಕೊಂಡು ಕರ್ಕೊಬಂದು ಅವನಿಗೂ ನಮ್ಮಮ್ಮನೇ ರೆಡಿ ಮಾಡ್ತಾ ಇದ್ದಾರೆ. ಸೊ ಊರಿಗೆ ಹೋದರೆ ನನಗಂತೂ ರೆಸ್ಟ್, ಯಾಕೆಂದರೆ ನಮ್ಮಮ್ಮನೇ ಅದ್ವಿನ ಫುಲ್ A to Z ಅವನದೆಲ್ಲ ನಮ್ಮಮ್ಮನೇ ನೋಡ್ಕೊತಾ ಇರ್ತಾರೆ. ಸ್ವಲ್ಪ ನನಗೆ ರೆಸ್ಟ್ ಅಂತಲೇ ಹೇಳ್ಬೋದು. ಸೊ ಅವನು ಅಷ್ಟೇ, ನಾವು ಊರಿಗೆ ಹೋದರೆ ಅಂತೂ ಅಮ್ಮಮ್ಮ ಅಂದ್ಕೊಂಡು ಅವ್ರ ಜೊತೆನೇ ಜಾಸ್ತಿ ಇದ್ದು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾನೆ. ಸೊ ಹಾಗಾಗಿ ತಿಂಡಿ ಎಲ್ಲ ತಿಂದು ಕಾಫಿ ಇಟ್ಕೊಂಡು ಕೂತಿದ್ದೆ. ಸೊ ಅದ್ವಿನೂ ಕೂಡ ಫುಲ್ ಎಂಜಾಯ್ ಮಾಡ್ತಿದ್ದ. ಇದು ನಿನ್ನೆ ಜಾತ್ರೆಯಲ್ಲಿ ಅವ್ನು ತೊಗೊಂಡಿದ್ದು, ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ತೋರಿಸ್ತಿದ್ದ ಅವ್ರ ಅಮ್ಮಮ್ಮಂಗೆಲ್ಲ. ನೋಡಿ, ತನ್ನ ಕೈಯನ್ನು ಕಣ್ಣಿಗೆ ಹಾಕಿದ್ರೆ ಅವ್ನು ತಲೆ ಮೇಲೆ ಹಾಕೋತಿದ್ದಾನೆ. ಇವಾಗಲೇ ಎಷ್ಟು ಸ್ಟೈಲ್ ಮಾಡ್ತಾನೆ ನೋಡಿ. ಹಾಗೆ ಸೊ ನಮ್ಮಮ್ಮ ಹೇಗಿದ್ರು ಕೆಲಸಕ್ಕೆ ರಜಾ ಹಾಕಿದ್ರು ಅಲ್ವಾ, ಹಾಗೆ ಸೊ ಇಲ್ಲಿ ಏಳಗಳ್ಳಿಗೆ ತಾಯಿ ಮುದ್ದಮ್ಮ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿದ್ರು. ಸೊ ಹಾಗೆ ಸರಿ ಅಂತ ಹೇಳಿ ತನು ಇವತ್ತು ಕಾಲೇಜ್ಗೆ ಹೋಗಿದ್ಲು. ಸೊ ನಾವು ಕೂಡ ರೆಡಿಯಾಗಿ ಹೊರಟ್ವಿ. ಸೊ ಹೋಗಿ ಬಸ್ ಸ್ಟಾಪಲ್ಲಿ ನಾನು, ನಮ್ಮಮ್ಮ, ನಮ್ಮ ಅಜ್ಜಿ, ಅದ್ವಿ, ನಾವು 4 ಜನ ಹೊರಟಿದ್ವಿ. ಸೊ ಹೋಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಬಸ್ ಬಂದಮೇಲೆ ಹೋದ್ವಿ. ಹೋಗಿ ಅಲ್ಲೂ ಕೂಡ ಅಷ್ಟೇ, ಹೇಗಿದ್ರು ಮನೆಯೆಲ್ಲ ಕ್ಲೀನ್ ಮಾಡಿದ್ವಲ್ಲ, ತುಂಬ ದಿನ ಆಗಿತ್ತು, ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ನಾವು ಏನಂದರೆ ಗೌರಿ ಹಬ್ಬ ಬಂತು ಅಂದರೆ ನಾವು ಪ್ರತಿ ವರ್ಷವೂ ಹಬ್ಬದ ದಿನವೇ ಹೋಗ್ತೀವಿ, ಮಿಸ್ ಮಾಡೋದೇ ಇಲ್ಲ. ಸೊ ಈ ಸಲ ಬೆಟ್ಟಕ್ಕೆ ಹೋಗ್ಬಿಟ್ಟಿದ್ವಿ ಅಲ್ವಾ, ಹೋಗೋಕ್ಕಾಗಲಿಲ್ಲ ಅಂತ ಹೇಳಿ ಇವತ್ತು ಹೋಗೋಣ, ಹೇಗಿದ್ರು ನಾಳೆಯಿಂದ ಒಟ್ಟಿಗೆ ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ನಮ್ಮಮ್ಮ ಇವತ್ತು ಹೋಗ್ಬಿಟ್ಟು ಬಂದುಬಿಡೋಣ ದೇವಸ್ಥಾನಕ್ಕೆ ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳಿ ಹೋಗಿದ್ವಿ. ಸೊ ಬೆಳಗ್ಗೆನೇ ಹೋಗಿದ್ರಿಂದ ಸೊ ಅಷ್ಟು ಜನ ಏನಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ ದೇವಸ್ಥಾನ ಎಲ್ಲ, ಜಾತ್ರೆ ಮಾಡಿದ್ದಾರೆ ಅದಕ್ಕೆ. ಸೊ ನೀಟಾಗಿ ಎಲ್ಲ, ಫಸ್ಟಿಗೆ ಗೋಪುರ ಎಲ್ಲ ಇರಲಿಲ್ಲ. ಸೊ ಇವಾಗೆಲ್ಲ ನೀಟಾಗಿ ಕಟ್ಟಿ ಪೇಂಟ್ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಅಜ್ಜಿ ಮನೆಗೆ ಹೋದರು. ನಾವು ಸ್ವಲ್ಪ ಇಲ್ಲಿ ಜ್ಯುವೆಲ್ ಶಾಪ್ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಸೊ ಅದ್ವಿ ನಿಂಗೆ ಏನು ನಾವು ಅವನಿಗೆ ರಿಂಗ್ ಹಾಕಿದ್ವಿ, ಅದನ್ನು ಕಟ್ ಮಾಡಿಸೋಣ ಅಂತ ಹೇಳಿ. ಸೊ ಒಂದು ಆ ರಿಂಗ್ ಏನಾಗ್ತಿತ್ತು ಅಂದರೆ ಬಟ್ಟೆಗೆಲ್ಲ ಸಿಗಾಕೋತಿತ್ತು. ಸೊ ಹಾಗಾಗಿ ಅದನ್ನು ಬೇಡ ತೆಗೆಸ್ಬಿಡೋಣ ಅಂತ ಹೇಳಿ ಕರ್ಕೊಂಡು ಹೋದ್ವಿ. ಸೊ ಹೋಗಿ ಅದನ್ನೆಲ್ಲ ಕಟ್ ಮಾಡಿಸಿ, ಸೊ ಸಿಂಪಲಾಗಿ ಏನಾದರೂ ಬೊಟ್ಟು ಹಾಕೋಣ ಅಂತ ಅಂದ್ಕೊಂಡ್ವಿ. ಸೊ ಅಲ್ಲಿ ಟೆಂಪಲೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಅಂಗಡಿಗೆ ಬಂದು ಜ್ಯುವೆಲ್ರಿ ನೋಡ್ತಾ ಇದ್ವಿ. ಅಲ್ಲಿ ಸಿಂಪಲಾಗಿ ರೆಡ್ ಕಲರಲ್ಲಿ ಚೆನ್ನಾಗಿತ್ತು ಬೊಟ್ಟು, ಅದನ್ನು ತಗೊಂಡು ಅವ್ನ ಕಿವಿದೇನಿತ್ತು ಅದು ರಿಂಗನ್ನ ಕಟ್ ಮಾಡಿಸಿದ್ವಿ. ಸೊ ಹಾಗೆ ಅವನಿಗೆ ನಮ್ಮಮ್ಮ ಗಿಫ್ಟ್ ಮಾಡಿದ್ರಲ್ವ ಚೈನ್, ಅದ್ರ ಜೊತೆ ಏನಾದರೂ ನಾನು ಸ್ವಲ್ಪ ಡಾಲರ್ ಥರ ತಗೊಳ್ಳೋಣ ಅಂತ ಹೇಳಿದೆ. ಸೊ ಹಾಗೆ ಅದು ನಮ್ಮ ಹಸ್ಬೆಂಡ್ ಸ್ವಲ್ಪ ಒಂದು ಚೈನ್ ಇತ್ತು, ಅಂದರೆ ಈಗ ಕತ್ತು ಚೈನು ಒಂದು ಬೆಳ್ಳಿದು, ಅದು ಕೂಡ ಕಟ್ಟಾಗ್ಬಿಟ್ಟಿತ್ತು. ಅದನ್ನು ಚೇಂಜ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಸೊ ಹೊರಟ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಚಿಕ್ಕ ಚಿಕ್ಕದಾಗಿ, ಯಾಕಂದರೆ ಬಟ್ಟೆಗೆ ಸಿಗಾಕೊಂಡ್ರೆ ಕಿವಿಗೆ ಏನಾದರೂ ಎಫೆಕ್ಟ್ ಆದರೆ ಅಂತ ಹೇಳಿ ನಾನು ಕಟ್ ಮಾಡಿಸ್ದೆ. ಹಾಗೆ ಡಾಲರ್ನು ನೋಡ್ತಾ ಇದ್ದೆ, ತುಂಬ ಚಿಕ್ಕದಾಗಿದ್ದರೆ ಸಾಕು, ಜಾಸ್ತಿ ಅಮೌಂಟೇ ಬೇಡ ಅಂತ ಹೇಳಿ ಸ್ವಲ್ಪ ಚಿಕ್ಕದಾಗಿರೋದೇ ತೊಗೊಂಡೆ. ಹಾಗೆ ಚೈನು ಒಂದು ಎಲ್ಲ ಅವನದೇ ಇತ್ತು, ಹಳೆಯ ಐಟಮ್ಸು ಏನೇನಿತ್ತು ಅದನ್ನು ಹಾಕಿಬಿಟ್ಟು ಹೊಸ್ದು ತಗೊಂಡಿದ್ದೆ ಅಷ್ಟೇ, ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಹಾಗೆ ಅಮ್ಮ ಅವನಿಗೆ ಬಂದಮೇಲೆ ಬಟ್ಟೆ ಇಲ್ಲ ಅಂದರೆ ಹೇಗೆ, ಗೌರಿ ಹಬ್ಬಕ್ಕೆ ಬಟ್ಟೆ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡೋದ್ರು. ಹಾಗೆ ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿಂದ ಸಂಜೆ ಮನೆಗೆ ಬಂದ್ವಿ. ಸೊ ಬಂದು ಅವ್ನು ಬಂದ ತಕ್ಷಣ ಏನು ತಿಂಡಿ ತಂದಿರ್ತ ತಂದಿಲ್ಲ, ತಿನ್ನಬೇಕು ಅವನು, ತಿಂದಿಲ್ಲ ಅಂದರೆ ಅವನಿಗೆ ಸಮಾಧಾನನೇ ಇರಲ್ಲ. ಸೊ ತಿಂಡಿ ತಿಂತಾಯಿದ್ದ. ನಮಗೂ ಅಷ್ಟೇ ಸಂಜೆ ಬಂದು ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದು ಫ್ರೆಶ್ ಅಪ್ ಆಗಿ, ಸೊ ತನುನು ಬಂದಿದ್ಲು, ಅವಳಿಗೂ ಸ್ವಲ್ಪ 2 ದಿನ ಲೀವ್ ಹಾಕಿದ್ಲು ಅಲ್ವಾ, ಸೊ ವರ್ಕೆಲ್ಲ ಇತ್ತು ಅಂತ ಹೇಳಿ ಅವಳು ಕೂಡ ಬರ್ಕೋತಾ ಇದ್ಲು. ನಾವೆಲ್ಲ ಊಟ ಮಾಡಿದ್ವಿ. ಅಮ್ಮನೂ ಅವಳಿಗೆ ಊಟ ಮಾಡಿಸಿದ್ರು. ಅವಾಗ ಅದ್ವಿನೂ ನೋಡಿ ಅವನು ತಿನ್ಕೊಂಡು ಅವಳಿಗೆ ತಿನ್ನಿಸ್ತಾ ಇದ್ದ. ಇವತ್ತಿನ ವ್ಲಾಗ್ ಇದಾಗಿತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವೀಡಿಯೋಸ್ನೆಲ್ಲ ಲೈಕ್ ಮಾಡಿ. ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನೆಲ್ಲ ನೋಡಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. ಇವತ್ತಿನ ವ್ಲಾಗ್ ಇದಾಗಿತ್ತು. Thank you, love you all, take care. ಹೀಗೆ ನನ್ನ ಸಪೋರ್ಟ್ ಮಾಡ್ತಾನೇ ಇರಿ. ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ.